Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ನಮ್ಮ ಮಮ್ಮಿ ಮನೆಗೆ ಬಂದಿದ್ದೆ. ನಮ್ಮ ಮಮ್ಮಿ ಮನೆ ಇರೋದು ಮದ್ದೂರಲ್ಲಿ. ಸೊ ಮದ್ದೂರಿಗೆ ಬಂದಿದ್ನಲ್ಲ, ಅದಕ್ಕೆ ಮದ್ದೂರಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು, ನಮ್ಮ ಡ್ಯಾಡಿ, ನಮ್ಮ ಮಮ್ಮಿ, ನಮ್ಮ ಪಾಪು ಹೋಗಿದ್ವಿ. ನಿಮಗೂ ದರ್ಶನ ಮಾಡಿಸೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೂ ದರ್ಶನ ಮಾಡಿಸ್ತೀನಿ, ಹಾಗೆ ಟೆಂಪಲ್ ತೋರಿಸ್ತೀನಿ. ಇದು ಟೆಂಪಲ್. ಇದು ಎಲ್ಲಿರೋದು ಅಂತ ಹೇಳಿದ್ರೆ ಮೈಸೂರು ಟು ಬೆಂಗಳೂರು ಹೈವೇನಲ್ಲಿ ಇದೆ. ಇದು ನಮ್ಮ ಮದ್ದೂರಿನ ಗ್ರಾಮ ದೇವತೆ ಮದ್ದೂರಮ್ಮ. ತುಂಬಾ ತುಂಬ ಅಂದರೆ ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನೀವೇನಂತ ಅಂದ್ಕೊಳ್ತೀರಾ ಅದು ಹಾಗೇ ಆಗುತ್ತೆ. ಹಾಗೆಯೇ ನಮ್ಮ ಮದ್ದೂರಮ್ಮಂಗೆ ದೂರದೃಷ್ಟಿ ಜಾಸ್ತಿ, ದೂರ ದೂರಕ್ಕೆ ಒಲಿತಾಳೆ, ತುಂಬ ಪವರ್ಫುಲ್ ಗಾಡು. ಇದು ಬನ್ನಿ ಮರ. ನಮ್ಮ ಮದ್ದೂರಮ್ಮನ ಹಿಂದೆ ಇದೆ ಬನ್ನಿ ಮರ. ಹಾಗೆಯೇ ಅಲ್ಲಿ ಮೂರು ಕಲ್ಲಿದೆ. ಇದು ಏನಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಮದ್ದೂರಮ್ಮನ ಒಡವೆನ ಕದಿಯೋಕ್ಕೆ ಬಂದಿದ್ರಂತೆ ಕಳ್ಳರು. ಆವಾಗ ಅದು ಶಾಪ ಕೊಟ್ಟಿರೋದಂತೆ ಮದ್ದೂರಮ್ಮ ಕಲ್ಲಾಗಿ ಅಂತ. ಅದಕ್ಕೆ ಅದು ಆ ಮೂರು ಕಲ್ಲಾಗಿದ್ದಾರಂತೆ. ಸೊ ಆವಾಗ ಆ ಥರ ಹೇಳ್ತಿದ್ರು ನೋಡಿ. ಇದು ತಡೆನೂ ಹೊಡಿತಾರೆ ಈ ಮದ್ದೂರಮ್ಮ ಟೆಂಪಲಲ್ಲಿ. ಸೊ ಮದ್ದೂರಮ್ಮನ ದೇವಸ್ಥಾನನೂ ತುಂಬ ಚೆನ್ನಾಗಿದೆ, ಹಾಗೆಯೇ ಪವರ್ಫುಲ್ ಅಂತಲೇ ಹೇಳ್ಬೋದು. ನೀವು ಒಂದ್ಸಲ ವಿಸಿಟ್ ಮಾಡಿ. ಹಾಗೆ ನಾವು ಈವ್ನಿಂಗ್ ಟೈಮ್ ಬ ಈವ್ನಿಂಗ್ ಟೈಮ್ ಬಂದಿದ್ದು ಅಲ್ವಾ, ಸೊ ಮಹಾಮಂಗಳಾರತಿ ಟೈಮ್ಗೆ ಬಂದಿದ್ದು. ಮಹಾಮಂಗಳಾರತಿನೂ ತೋರಿಸ್ತೀನಿ, ನೀವು ದರ್ಶನ ಮಾಡ್ಕೊಳ್ಳಿ, ನಿಮಗೂ ಒಳ್ಳೆಯದಾಗಲಿ. ಆ ತಾಯಿ ಎಲ್ಲರಿಗೂ ಒಳ್ಳೆ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಮತ್ತು ಇದು ಎಂಟ್ರೆನ್ಸು ನೋಡಿ, ಇದು ಎಂಟ್ರೆನ್ಸ್. ಹಾಗೆಯೇ ಮದ್ದೂರಮ್ಮ ತಾಯಿ ಕೊಡಗಿನವರು ಅಂತ ಹೇಳ್ತಾರೆ. ಕೊಡಗಿನಿಂದ ಬಂದು ಮದ್ದೂರಲ್ಲಿ ನೆಲೆಯಾಗಿದ್ದಾರೆ. ಸೊ ಉಗ್ರ ನರಸಿಂಹಸ್ವಾಮಿನ ಕೇಳಿ, ಉಗ್ರ ನರಸಿಂಹಸ್ವಾಮಿನೂ ಇದೆ ನಮ್ಮ ಮದ್ದೂರಲ್ಲಿ. ಅದು ನೆಕ್ಸ್ಟ್ ನಾನು ವೀಡಿಯೋ ಮಾಡ್ತೀನಿ ನೋಡಿ. ಇದು ಏಪ್ರಿಲ್ ತಿಂಗಳಲ್ಲಿ ಹಬ್ಬ ಆಗುತ್ತೆ, ತುಂಬ ಗ್ರ್ಯಾಂಡ್ ಹಬ್ಬ ಆಗುತ್ತೆ, ಗ್ರ್ಯಾಂಡಾಗಿ ಮಾಡ್ತಾರೆ, ಸಿಡಿ ಆಗುತ್ತೆ. ಇದು ಲೆ ಲಾಸ್ಟ್ ಹಬ್ಬ ಅಂತಲೇ ಹೇಳ್ಬೋದು ನೋಡಿ. ನೀವು ದರ್ಶನ ಮಾಡ್ಕೊಳ್ಳಿ. ಇದೇ ಮದ್ದೂರಮ್ಮ ತಾಯಿ. ನಾವು ಮಹಾಮಂಗಳಾರತಿ ಟೈಮ್ಗೆ ಬಂದ್ವಿ. ಸೊ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಿಮಗೂ ದರ್ಶನ ಮಾಡಿಸ್ತೀನಿ ನೋಡಿ. ನೀವು ಏನು ಬೇಕೋ ಬೇಡ್ಕೊಳ್ಳಿ.
ಹಾಗೆಯೇ ಇದು ಹೊರಗಡೆ ಇರೋದು ಹುತ್ತ, ಸೇಮ್ ಹಾವು ಥರನೇ ಕಾಣಿಸುತ್ತೆ ಹುತ್ತನೂ. ಇದು ತುಂಬ ಚೆನ್ನಾಗಿದೆ. ನಾಗರ ಪಂಚಮಿ ದಿನ ಇದಕ್ಕೂ ಹಾಲು ಹಾಕ್ತಾರೆ. ಸೊ ಹಾಗೆಯೇ ನಮ್ಮ ಪಾಪುಗೆ ಗೊಂಬೆ ತಗೊಟ್ವಿ. ಗೊಂಬೆ ತಗೊಂಡು ನಮ್ಮ ಡ್ಯಾಡಿ ಗೊಂಬೆ ತಗೊಡ್ತಿದ್ದಾರೆ ನೋಡಿ. ಅವನಿಗಂತೂ ಹೊರಗಡೆ ಬಂದಾಗ ಗೊಂಬೆ ಬೇಕೇ ಬೇಕು. ಹಾಂ, ಮತ್ತು ಗೊಂಬೆ ಎಲ್ಲ ತಗೊಟ್ವಿ. ಗೊಂಬೆ ತೊಗೊಂಡು ಮನೆಗೆ ಹೊರಟ್ವಿ. ಇಷ್ಟ ಆಗಿತ್ತು ನನ್ನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ please. Thank you for watching. Bye bye.